ನ್ಯಾಯ ನೀತಿ ಮೂರ್ತಿ ವೆತ್ತ ಸತ್ಯ ದೈವವೇ ಮಹಾಮಹಿಮ ಮಂಜುನಾಥ ನಮೋ ಎನ್ನುವೆ ಅಂತ ನಾವು ಬಾಲ್ಯದಿಂದಲೂ ಆ ಭಜನೆಯನ್ನು ಕೇಳಿಕೊಂಡು ಬೆಳೀತಾ ಬೆಳೆದವರು. ಇವತ್ತು ಆ ಧರ್ಮಕ್ಷೇತ್ರದ ಮೇಲೆ ಮಾಡುತ್ತಿರುವಂತಹ ನಿಂದನೆ, ಟೀಕೆ, ಅಪವಾದಗಳನ್ನು ಕೇಳುವಾಗ ಈಗಲೂ ಒಂಥರ ಮೈ ಕೋಪದಿಂದ ಜುಮ್ ಹೇಳ್ತಾ ಇದೆ. ಯಾಕೆ ದೊಡ್ಡವರು ತಪ್ಪು ಮಾಡಬಾರ್ದ, ನಿಮ್ಗೆ ಯಾಕೆ ಕೋಪ ಬರುತ್ತೆ ಅಂತ ಎಲ್ಲರೂ ಹೇಳ್ತಾರೆ. ಆದರೆ ಡೇ ಒನ್ ಸೌಜನ್ಯ ಪ್ರಕರಣದಿಂದ ಇಂದಿನವರೆಗೆ ಅದರದ್ದು ಆ ವರದಿ ಅಪರಾಧ ವರದಿಗಾರನಾಗಿ ಅದರ ಒಂದು ಪಿನ್ ಟು ಪಿನ್ ಮಾಹಿತಿಗಳನ್ನು ಕಲೆಕ್ಟ್ ಮಾಡ್ತಾ ಇರೋದ್ರಿಂದ ಈ ಬುರುಡೆ ಪ್ರಕರಣ ಬರುವ ಆರಂಭದಲ್ಲಿ ಏ ನಾನು ಇದೊಂದು ಬುರುಡೆ ಪ್ರಕರಣ ಅಂತ ಓಪನ್ ಆಗಿ ಪತ್ರಿಕೆಯಲ್ಲಿ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಬರಲಿಯಷ್ಟು ನನಗೆ ಆತ್ಮವಿಶ್ವಾಸ ಕೊಟ್ಟದ್ದು ಎದುರಾಳಿ ಹೋರಾಟಗಾರರ ಸುಳ್ಳಿಗಳ ಕಂತೆಗಳ ಕತೆ ಕತೆ ರಾಶಿ ರಾಶಿ. ಯಾಕೆ ಇಷ್ಟೆಲ್ಲ ಆಯಿತು, ಯಾಕಾಯಿತು? ಇಷ್ಟೆಲ್ಲ ವಿದ್ವನ್ಮಣಿಗಳ ಮುಂದೆ, ಇಷ್ಟೆಲ್ಲ ಜನರ ಮುಂದೆ ನಾನು ಭಾಷಣಕಾರನಲ್ಲದ ಒಬ್ಬ ಪತ್ರಕರ್ತ ಮಾತಾಡಬೇಕು ಅಂತ ನನಗೂ ಅನಿಸಿದ್ದು ಯಾಕೆ ಹೇಳಿದರೆ, ಸತ್ಯ ಈಗ ನಿಧಾನಕ್ಕೆ ಹೊರಟಿದೆ. ಸುಳ್ಳು ಊರೆಲ್ಲ ಸುತ್ತಿ ಮೆರವಣಿಗೆ ಮಾಡಿದ ಮೇಲೆ ಸತ್ಯ ಹೊಸ್ತಿಲು ದಾಟ್ತಾ ಇದೆ ಅಂತೆ. ಪುಣ್ಯಕ್ಷೇತ್ರದ ಈ ಯಾತ್ರೆ ಎನ್ನುವಂಥದ್ದು ಸತ್ಯದ ಮೆರವಣಿಗೆ ಇನ್ನು ಎಲ್ಲ ಜಗತ್ತಿನೆಲ್ಲೆಡೆ ವ್ಯಾಪಿಸ್ತದೆ. ಅದು ಇದು ಹೊಸ್ತಿಲು ದಾಟಿದ ಮೊದಲ ಒಂದು ಕಾರ್ಯಕ್ರಮ ಅಂತ ನಾನು ತಿಳ್ಕೊಳ್ತೇನೆ. ಯಾಕೆ ಹೇಳಿದ್ರೆ ಎಷ್ಟೊಂದು ಸುಳ್ಳುಗಳು ಅವರು ಹೇಳಿದ್ದು ನನಗೆ ಅದೆಲ್ಲ ಅವರ ವಿಡಿಯೋಗಳನ್ನೆಲ್ಲ ನೋಡುವಾಗ ಮೈಯೆಲ್ಲ ಒಂಥರ ರೋಮಾಂಚನ ಆಗೋದು, ಸಿಟ್ಟು ಬರೋದು. ಯಾಕೆ ಹೇಳಿದ್ರೆ ಆ ಸೌಜನ್ಯ ಪ್ರಕರಣದಲ್ಲಿ ಆರಂಭದಲ್ಲಿ ನಾನು ವರದಿ ಮಾಡಿದ್ದೆ, ಹನ್ನೆರಡು ವರ್ಷಗಳ ಹಿಂದೆ ಕನ್ನಡಪ್ರಭದಲ್ಲಿ ವರದಿ ಮಾಡಿದ್ದೆ, ಪ್ರತಿಭಟಿಸುವ ಸೌಜನ್ಯ ಇಲ್ಲವೇ ಅಂತ ಅರ್ಧ ಪುಟ. ಇವತ್ತು ವಿಶ್ವವಾಣಿಯಲ್ಲಿ ಒಂದು ಅರ್ಧ ಪುಟ ಮಾಡಿದ್ದೆ, ಅರ್ಧ ಅಲ್ಲ ಸ್ವಲ್ಪ ಕಾಲು ಪುಟ ವರದಿಯನ್ನು ಮಾಡಿದ್ದೇನೆ. ಅದರಲ್ಲಿ ಹೇಳಿದ್ದೇನೆ, ಇವತ್ತು ಕೂಡ ಧರ್ಮಸ್ಥಳದ ವಿಷಯದಲ್ಲಿ ನ್ಯಾಯ ಒದಗಿಸುವ ಸೌಜನ್ಯ ಜನಪ್ರತಿನಿಧಿಗಳಿಗೆ ಇಲ್ಲವೇ ಅಂತ. ಸೌಜನ್ಯ ಪ್ರಕರಣವನ್ನು ಯಾವಾಗ ಮುಕ್ತಾಯ ಹಾಡ್ತಿರೋ ಅವತ್ತೇ ಈ ಇಡೀ ಎಲ್ಲ ಸುಳ್ಳುಗಳಿಗೆ ಒಂದು ತಾರ್ಕಿಕ ಅಂತ್ಯ ಖಂಡಿತ ಕಾಣ್ತದೆ. ಅದಕ್ಕೋಸ್ಕರ ಜನಪ್ರತಿನಿಧಿಗಳು ಈ ಸೌಜನ್ಯ ಪ್ರಕರಣವನ್ನು ಮರು ತನಿಖೆ ಮಾಡಿ, ಮರು ವಿಚಾರಣೆ ಮಾಡಿ, ಅದರಲ್ಲಿರುವಂಥ ಆರೋಪಿಗಳನ್ನು ಪತ್ತೆ ಹಚ್ಚುವವರೆಗೆ ಈ ಸ ಖಂಡಿತ ಆವಾಗ ಸತ್ಯದ ಸಂಪೂರ್ಣ ಗೆಲುವಾಗ್ತದೆ. ಈಗ ಕೆಲವೊಂದು ರಾಕ್ಷಸರಷ್ಟೇ ಈ ಇದರಿಂದ ವೇಷ ಹಾಕಿ ನಿರ್ಗಮಿಸಿದ್ದಾರೆ. ಒಬ್ಬೊಬ್ಬ ದೊಡ್ಡ ದೊಡ್ಡ ರಾಕ್ಷಸರು, ಸಣ್ಣ ರಾಕ್ಷಸರು. ಯಾಕೆಂದರೆ ನಾವು ಮಂಗಳೂರು ಬದಿಯಿಂದ ಬಂದವನು, ನಮಗೆ ಯಕ್ಷಗಾನ ಅಂದರೆ ಬಹಳ ಇಷ್ಟ. ಸೊ ಯಕ್ಷಗಾನ ಆಟ ಆಡಿ ಆಡ್ತಾ ಇರ್ತೇವೆ. ಇವರನ್ನೆಲ್ಲ ನೋಡುವಾಗ ನಮಗೆ ರಾಮಾಯಣವು, ಮಹಾಭಾರತವು, ಒಂದೊಂದು ಪಾತ್ರಗಳು, ಶಕುನಿಗಳು ಎಲ್ಲರೂ ನಮಗೆ ಇದರಲ್ಲಿ ಇಡೀ ಹನ್ನೆರಡು ಹನ್ನೆರಡು ಮುಕ್ಕಾಲು ವರ್ಷಗಳ ಕಾಲ ನಡೆದಂಥ ಈ ಸೌಜನ್ಯ ಪ್ರಕರಣದಲ್ಲಿ ನಾನು ಇದನ್ನೆಲ್ಲ ನೋಡುವಾಗ ಅಭ್ಯಾಸ ಮಾಡಿಕೊಂಡವನು.
ಹೌದು, ಇಷ್ಟೆಲ್ಲ ಆಗಲಿಕ್ಕೆ ನಮ್ಮ ಲೋಪ ಏನು? ಯಾಕೆ ನಾವೆಲ್ಲ ಇದರಲ್ಲಿ ಸೋಲ್ತೇವೆ? ಇದು ನಾವು ಇಷ್ಟು ಜನ ಮಾತ್ರ ಅಂತಲ್ಲ, ಈಗಿನವರು ಬುದ್ಧಿವಂತರು, ಒಳ್ಳೆ ತಿಳ್ಕೊಂಡವರು. ನನಗೊಂದು ತಲೆಯಲ್ಲಿ ಭ್ರಮೆ ಇತ್ತು, ಏನ್ರಿ ಆ ಬ್ರಿಟಿಷರು, ನಾವು ಸಣ್ಣ ಪಾಠ ಕೇಳುವಾಗ ಬ್ರಿಟಿಷರು ನೂರು ಜನ ಬಂದು ನಮ್ಮನ್ನೆಲ್ಲ ಆಳಿ ಹೋದ್ರು, ಹೇ ನಾವೆಲ್ಲ ಈಗ ಇರ್ತಿದ್ರೆ ಬಿಡ್ತಾ ಇದ್ವು ಅಂತ. ಈಗ ನೋಡಿದ್ರೆ ಈ ಸುಳ್ಳುಗಳನ್ನು ನಮಗೆ ನನಗೆ ದಿನ ಹೊಟ್ಟೆ ಉರಿಯುವುದು. ಪ್ರತಿದಿನ ಹೊಸ ಹೊಸ ಸುಳ್ಳುಗಳು ಬಂದಾಗ ಅದನ್ನು ವಿರೋಧಿಸಿ ಹಾಕಿದ್ರೆ, ವಿರೋಧಿಸಿ ನಾವೇನಾದರೂ ರಿಪೋರ್ಟ್ ಕಮೆಂಟ್ ಹಾಕಿದ್ರೆ, ನಿನ್ನ ಮಗಳಿಗೆ ಅತ್ಯಾಚಾರ ಆದ್ರೆ ವಿಡಿಯೋ ಮಾಡಿ ಹಾಕ್ತಾರೆ ಬಡ್ಡಿ ಮಕ್ಕಳು. ಅಲ್ಲ, ಹೇಳ್ಬಾರ್ದು ನಾನು ಶಬ್ದಗಳನ್ನು, ಹೊಟ್ಟೆ ಉರಿತದ್ರಿ ಮಗಳಿಗೆ. ಆ ಥರ ನಮಗೆ ನನಗೆ ನನಗಾದರೂ ಈಗ ಅಭ್ಯಾಸ ಆಯಿತು ಬೈದು ಬೈದು ಅವರು ತುಂಬ. ಆದರೆ ನನ್ನ ಮಗಳು ಹದಿನೈದು ವರ್ಷ ಆಗಿದೆ, ನನ್ನ ಹೆಂಡತಿ ಸೋಷಿಯಲ್ ಮೀಡಿಯಾದಲ್ಲಿದ್ದಾರೆ, ಅವರು ಓದ್ ಒಮ್ಮೊಮ್ಮೆ ಓದ್ತಾರೆ, ಅವ್ರಿಗೆ ಎಷ್ಟು ಬೇಸರ ಆಗ್ತದೆ. ನಮಗೆ ಅಪರಾಧ ವರದಿಗಾರಿಕೆ, ನನ್ನ ಹಾಗೆ ಅದೆಷ್ಟೋ ಹೋರಾಟಗಾರರಿಗೆ ಆ ವೈಯಕ್ತಿಕವಾಗಿ ಎಷ್ಟೋ ಜನಕ್ಕೆ, ಕೀರ್ತಿ ಗಿಳಿಯಾರು ಬಿಡಿ, ಅವರು ಫೀಲ್ಡಲ್ಲಿದ್ದವರು, ಗಿಳಿಯಾರಂತೂ ಹತ್ತು ವರ್ಷಗಳಿಂದ ಬೈಗಳನ್ನು ಕೇಳ್ಕೊಂಡು ಬಂದವರು. ಆದರೂ ಕಮೆಂಟ್ ಮಾಡುವವರು ಯಾರೋ ಪಾಪದ ಮಹಿಳೆಯರು ಇತ್ತೀಚೆಗೆ ಒಂದು ಅರ್ಥ ಆಗಿ ಕಮೆಂಟ್ ಮಾಡ್ಲಿಕ್ಕೆ ಹೋದರೆ ಸಾಕು, ನಿನ್ನ ಮಗಳಿಗೆ ಅತ್ಯಾಚಾರ. ಇವತ್ತು ಯಾಕೆ ಇವತ್ತಿನ ಒಂದು ವಿಡಿಯೋ, ನಿನ್ನೆ ವಿಡಿಯೋ ಸುನಿಲ್ ಕುಮಾರ್ ಅವರಿಗೆ ಹೇಳಿದ್ದಾರೆ, ಅವನು ಪಾಪದ ಕೊಡ ತುಂಬಿದೆ ಅಂತವರದ್ದು, ಖಂಡಿತ ಪಾಪದ ಕೊಡ ತುಂಬಿದೆ. ಇವತ್ತು ಅವರ ಬಾಯಿಂದ ಅಂತಹ ಮಾತುಗಳನ್ನು ಆಡಿಸ್ತಾ ಇದೆ. ನಾನು ಎಲ್ಲರೂ ಸುಲಭದಲ್ಲಿ ನಮ್ಮನ್ನ ಮಾರಾಟ, ನೀವೆಲ್ಲ ಸಜ್ಜನರಿದ್ದೀರಿ, ಒಂದು ಸಜ್ಜನರ ಒಂದು ಅಂಶ ಇಲ್ಲಿ ಬಂದು ಕೂತಿದೆ ಅಷ್ಟೇ. ಸಮಾಜದಲ್ಲಿ ದುರ್ಜನರು ಬೇಕಾದಷ್ಟು ಸಂಖ್ಯೆಯಲ್ಲಿ ಇದ್ದಾರೆ. ಅತಿ ಹೆಚ್ಚು ಕೊಲೆಗಳು ಎಲ್ಲಿ ಆಗುದು? ಕೊಲೆ, ಅತ್ಯಾಚಾರ, ದುರಿತ ಜನಸಾಮಾನ್ಯ ಮೀಡಿಯಾ ಮಧ್ಯ ಮಾಧ್ಯಮದಲ್ಲೇ ನೀವು ಅಂಕಿಅಂಶಗಳನ್ನು ತೆಗೆದೇ ಅಲ್ಲೇ ಜಾಸ್ತಿ ಆಗುದು. ಒಳ್ಳೆಯ ವಿಚಾರಗಳಿದೆ, ಆದರೆ ಈಗ ವಿಜೃಂಭಿಸ್ತಾ ಇರುವುದು ಕೆಟ್ಟ ವಿಚಾರಗಳೇ. ಯಾಕೆ ಅಂತ ಹೇಳಿದ್ರೆ ನಮಗೆ ಸತ್ಯ ಯಾವುದು, ಸುಳ್ಳು ಯಾವುದು, ಕಾಲ್ಪನಿಕ ವಿಡಿಯೋ ಯಾವುದು, ನಿಜವಾದ ಮಾಧ್ಯಮ ಯಾವುದು, ಯೂಟ್ಯೂಬ್ ಯಾವುದು, ಏನು ಅಂತ ಅರ್ಥ ಆಗದಂತಹ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾವು ಓ ಇದಾಗಿರ್ಬೋದು, ಆ ಇದು ಸತ್ಯ ಆಗಿರ್ಬೋದು, ಯಾವುದಕ್ಕೂ ಇದಮಿತ್ತಂ ಕಾನೂನು ಕಟ್ಟಳೆಗಳಿಲ್ಲ. ಹಾಗಾಗಿ ನಾವೊಂದು ಗೊಂದಲದ ಸ್ಥಿತಿಯಲ್ಲಿ, ಯಾಕೆ ನೀವೆಲ್ಲ ಬಿಡಿ, ನಾನೇ ಒಮ್ಮೊಮ್ಮೆ ಗೊಂದಲಕ್ಕೊಳಗಾಗೋದು. ನನಗೆ ನಾನು ಆ ಚಾರ್ಜ್ ಶೀಟ್ ನೋಡಿದ್ದೇನೆ, ಆ ವೈದ್ಯರ ವರದಿ ನೋಡಿದ್ದೇನೆ, ವಿಧಿವಿಜ್ಞಾನ ವರದಿ ನೋಡಿದ್ದೇನೆ, ಡಾಕ್ಟರ್ ಹತ್ರ ಮಹಾಬಲ ಶೆಟ್ಟರ್ ಹತ್ರ ಮಾತಾಡ್ತೇನೆ, ರಶ್ಮಿ ಅವರು ಹೇಳಿದಂಥ ವಿಡಿಯೋವನ್ನು ಕಂಪ್ಯೂಟರಲ್ಲಿ ಫೋಟೋ ತೆಗೆದು ಕಳಿಸ್ತಾರೆ, ನಿಮಗೆ ನಿಮ್ಮಂಥವ್ರಿಗೆ ಗೊತ್ತಿರಲಿ, ಯಾಕಂದ್ರೆ ನಾಳೆ ನಾಲ್ಕು ಜನಕ್ಕೆ ಸತ್ಯ ಗೊತ್ತಾಗಬೇಕಲ್ಲ ಅಂತ. ಅದು ಹೇಳಬಾರ್ದು ಆ್ಯಕ್ಚುಲಿ, ಆದರೆ ಯಾಕಂದ್ರೆ ನಾಲ್ಕು ಜನಕ್ಕೆ ಸತ್ಯ ಗೊತ್ತ ಗೊತ್ತಾಗಬೇಕಲ್ಲ, ಏನು ಮಾಡಿದ ಅವ ಅತ್ಯಾಚಾರಿ ಹೌದು ಎನ್ನುವುದಕ್ಕೆ ಸಾವಿರ ಸಾವಿರ ಪುಟಗಳ ಸಾಕ್ಷಿ ಇದೆ. ಆದರೆ ಇವರು ಹೇಳ್ತಾ ಇರುವಂಥ ನಾಲ್ಕು ಜನ ಕನಸಿನಲ್ಲಿ ಬಂದ್ರಂತೆ, ಆ ಹೆಂಗಸ ಇವ್ರು ಹೇಳ್ತಾರೆ ಕನಸಿನಲ್ಲಿ ಬಂದು ನಾನು ಅವರ ಹೆಸರು, ನಾನು ಆ ಟೈಮಲ್ಲಿ ಹೆಸರು ಕೊಡ್ತೇನೆ ಅಂತ ಹೇಳ್ತಾರೆ. ಅವರ ಮೇಲೆ ಕೇಸ್ಗಳಾಗ್ತದೆ, ಅವರು ಮಂಪರು ಪರೀಕ್ಷೆಗೆ ಒಳಪಡ್ತಾರೆ. ಇವನು ಎಂಟು ಸಾವಿರ ಪುಟಗಳ ಆರೋಪ ಪಟ್ಟಿ ಇದೆ, ಅವನು ಮಂಪರು ಪರೀಕ್ಷೆಗೆ ಇವತ್ತಿನವರೆಗೂ ಒಪ್ಪಲಿಲ್ಲ. ಯಾ ಎಲ್ಲಿ ಇದೆ ಸತ್ಯ?
ಬೇಜಾರಾಗ್ತದೆ. ನಾನು ಯಾಕೆ ಬೇಜಾರು ಅಂತ ಹೇಳಿದ್ರೆ, ವರ್ ಹಿಂದೆಲ್ಲ ಪತ್ರಿಕೆಯಲ್ಲಿ ವರದಿ ಬಗ್ಸಿ ನಮಗೆ ಪತ್ರ ಓದುಗರಿಗೂ ನಮಗೆ ಯಾವುದೇ ಕಾಂಟ್ಯಾಕ್ಟ್ ಇರುವುದಿಲ್ಲ. ಈಗ ಫೇಸ್ಬುಕ್ನಲ್ಲಿ ವಾಟ್ಸಪ್ಪಲ್ಲೂ ಹಾಕಿದ್ದು ಕೊಟ್ಟ ತಕ್ಷಣ ಹೇಳ್ತಾರೆ ಪೇಮೆಂಟ್ ಗಿರಾಕಿ, ಪೇಮೆಂಟ್ ಗಿರಾಕಿ, ಧರ್ಮಸ್ಥಳದ ಪೇಮೆಂಟ್ ಆಯ್ತಾ ನಿನಗೆ ಅಂತ. ಇಪ್ಪತ್ತಾರು ವರ್ಷಗಳಲ್ಲಿ ಅನೇಕ ಹೋರಾಟಗಳನ್ನು ಮಾಡಿದೆ. ನಕ್ಸಲೈಟ್ ಕರ್ನಾಟಕದಲ್ಲಿ ನಮ್ಮ ಭಾಗದಲ್ಲಿ ನಕ್ಸಲೈಟ್ ಚಟುವಟಿಕೆ ಇದೆ ಅಂತ ಫಸ್ಟ್ ಟೈಮ್ ವರದಿ ಮಾಡಿದ್ದು ನಾನು ಆವಾಗ ವಿಜಯ ಕರ್ನಾಟಕದಲ್ಲಿ. ಆವಾಗ ಏನು ಪೇಮೆಂಟ್ ಬರಲಿಲ್ಲ. ಆದ ಅದಾದ ಮೇಲೆ ವಿಜಯ ಕರ್ನಾಟಕದಲ್ಲಿ ಎರಡು ಸಾವಿರದ ಏಳು ಎಂಟು ಇರಬೇಕು, ಎಂಟು ಒಂಬತ್ತು ಹತ್ತರಲ್ಲಿ ಆ ಸಂದರ್ಭದಲ್ಲಿ ಈ ಭಾಗದಲ್ಲಿ ನಮ್ಮ ಆ ಭಾಗದಲ್ಲಿ ಇಡೀ ದೇಶಕ್ಕೆ ಬಾಂಬ್ಗಳನ್ನು ತಗೊಂಡೋಗಿರೋದು, ಬಾಂಬ್ಗಳನ್ನು ಮಾಡಿರೋದು ನಮ್ಮ ಉಳ್ಳಾಲದ ಒಂದು ಮನೆಯಲ್ಲಿ ಎಂಬುದನ್ನು ನಾವು ಅದನ್ನು ತನಿಖಾ ವರದಿಗಳನ್ನು, ಸರಣಿ ಲೇಖನಗಳನ್ನು, ವಿಠ್ಠಲ ಕೊಪ್ಪಲಮಕ್ಕಿ ಅಕ್ಕಲಮಕ್ಕಿ ಎಲ್ಲ ವರದಿಗಳನ್ನು ಮಾಡಿದ. ಆವಾಗ ನನಗೆ ಪೇಮೆಂಟ್ ಆಗಿದೆ. ಏನು ದಾಳಿ, ಕೋಮುವಾದಿ, ಚಡ್ಡಿ. ಅದಾದಮೇಲೆ ಎಲ್ಲ ಮೀಡಿಯಾ ಪೇಪರ್ಗಳಲ್ಲಿ ಬಂತು. ಆದರೆ ಈ ಚಡ್ಡಿ ಕೋಮುವಾದಿ ಅನ್ನೋದು ಮಾತ್ರ ನನಗೆ ಉಳ್ಕೊಂಡಿತ್ತು ಅಷ್ಟೇ. ಸತ್ಯ ಬಂದರು ನನ್ನ ಮೇಲೆ ಬಂದಂಥ ಕ ಇದು ಆರೋಪಗಳನ್ನು ಯಾರು ಯಾರಿಗೆ ಅಗತ್ಯ ಇಲ್ಲ, ನನಗೆ ಮಾತ್ರ ಅಲ್ವ ಅದು ಅಗತ್ಯ ಇರೋದು. ನಾನು ಅದನ್ನು ಸ್ವೀಕಾರ, ಅದನ್ನು ಏನು ಇವರು ಹಾಕುವಂಥ ಕಲ್ಲುಗಳು ಅದು ನನಗೆ ಹಾರ ಅಂತ. ಆದರೆ ಇದರಿಂದಾಗಿ ನನಗೆ ಯಾವತ್ತೂ ನಷ್ಟವೇ ಆಗಿದೆ ಅಂತ ಹೇಳೋದಿಲ್ಲ. ಒಂದ್ಸರಿ ಯಾವುದೋ ಒಂದು ವರದಿ, ಇದು ಕಮ್ಯುನಿಸ್ಟರದ್ದು ವರದಿ ಮಾಡುವಾಗ, ಈ ಇವರ ಮೀಡಿಯಾ ಇದು ವರದಿ ಮಾಡುವಾಗ ನನಗೆ ಒಂದ್ಸರಿ ನನ್ನ ವಿರುದ್ಧ ಪ್ರತಿಭಟನೆ ಮಾಡಿದರು. ಕಾಸರಗೋಡಿನ ಎಮ್ ಎಲ್ ಎ, ಆ ಕೇರಳದ ಎಮ್ ಎಲ್ ಎ ಅವಳ ಮಗಳು ಬಜರಂಗ ದಳದವರು ಕಿಡ್ನ್ಯಾಪ್ ಮಾಡಿ ಹೊಡೆದ್ರು ಅಂತ. ನಾನು ಮರುದಿನ ಒಳ್ಳೆ ಇನ್ವೆಸ್ಟಿಗೇಟಿವ್ ಸ್ಟೋರಿಯಲ್ಲಿ ಮಾಡ್ಕೊಂಡು ಬಂದೆ, ವಿಜಯ ಕರ್ನಾಟಕದಲ್ಲಿದ್ದೆ. ಆಗ ಆ ಇವರು ಯಾರು ಬಜರಂಗ ದಳ ಕಾರ್ಯಕರ್ತ ಅಂತ ಶಾಸಕರು ಅಥವಾ ಕಮ್ಯುನಿಸ್ಟರು ಹೇಳ್ತಾ ಇದ್ರು, ಆ ಶಾಸಕರು ಹಿಂದಿನ ವರ್ಷ ಅವ್ರ ಮನೆಯಲ್ಲಿ ಯಾರು ಬಜರಂಗ ದಳ ಹೋರಾಟಗಾರ ಅಂತ ಹೇಳುವಂಥ ಮನೆಯಲ್ಲಿ ಸರಿ ಊಟ ಮಾಡಿಕೊಂಡು ಆತಿಥ್ಯ ಸ್ವೀಕರಿಸ್ಕೊಂಡಿದ್ರು. ಅವ್ರ ಅಪ್ಪ ಮತ್ತು ಯಾರು ಬಜರಂಗ ದಳ ಅಂತ ಹೇ ಯಾರು ಹೋರಾಟಗಾರ ಅವಳಿಗೆ ಕಿಡ್ನಾಪ್ ಮಾಡಿದ ಅಂತ ಹೇಳುವವನ ಅಪ್ಪ ಮತ್ತು ಆ ಶಾಸಕರು ಭಯಂಕರ ಕ್ಲೋಸ್ ಫ್ರೆಂಡ್ಸ್. ಇದನ್ನು ಹಾಕಿದ ತಕ್ಷಣ ನನ್ನ ವಿರುದ್ಧ ಪ್ರತಿಭಟನೆ ಮಾಡಿದರು, ಹೋರಾಟ ಮಾಡಿ ಡಿ ಸಿ ಬಜರಂಗ ದಳ ವಕ್ತಾರ ಅಂತ ಏನೆಲ್ಲ ಹೇಳಿದರು. ನನಗೆ ಅದೇ ದಿನ ಒಂದು ಅದು ಫೆಬ್ರವರಿ ಏನಾಯಿತು, ಏಪ್ರಿಲಲ್ಲಿ ವಿಶ್ವೇಶ್ವರ ಭಟ್ರು ನೀನು ಪ್ರಿನ್ಸಿಪಾಲ್ ಕರೆಸ್ಪಾಂಡೆಂಟ್, ನಿನಗೆ ಇನ್ಕ್ರಿಮೆಂಟ್ ಹೇಳಿದರು. ಯಾಕೆ ಹೇಳಿದರೆ ನಿನ್ನ ವಿರುದ್ಧ ಪ್ರತಿಭಟನೆ ಆಗಿದೆಲ್ಲ, ಇನ್ನಷ್ಟು ಅಂಥ ಸ್ಟೋರಿಗಳನ್ನು ಮಾಡುವಂಥ ಲಾಭ ಆಗಿದೆ, ಯಾವತ್ತೂ ಕೂಡ ಆಗುವುದಿಲ್ಲ ಅಂತ ಅಷ್ಟೇ. ಅಂದರೆ ಈ ಇಂತಹ ಹೋರಾಟಗಳನ್ನು ಮಾಡುವಾಗ ಪೇಮೆಂಟ್ ಅಂತ ಎಲ್ರಿಗೂ ಬರ್ತದೆ. ಸಾಧಾರಣ ಧರ್ಮಸ್ಥಳ ದೊಡ್ಡ ಕ್ಷೇತ್ರ, ದುಡ್ಡು ದಾನ ಧರ್ಮ ಎಲ್ಲರೂ ದೇಣಿಗೆಲ್ಲ ಕೊಡ್ತಾರೆ, ತುಂಬ ಕೊಡ್ತಾರೆ. ನಮಗೂ ಒಂದೊಂದ್ಸರಿ ಏನಾದರೂ ಸಿಕ್ಕಿದ್ರೆ ಆಗ್ಬೋದು ಅಂತ ಎಲ್ರಿಗೂ ಅನಿಸ್ತದೆ, ಒಳ್ಳೆಯ ಕ್ಷೇತ್ರದಿಂದಲ್ಲ. ಆ ಒಂದು ಸ್ವಾರ್ಥ ಮನಸ್ಸು ಎಲ್ಲರಲ್ಲೂ ಇರ್ತದೆ. ಏನಾದರೂ ಪರವ ಪರ ಏನಾದರೂ ಧರ್ಮಸ್ಥಳದ ಪರವಾಗಿ, ನಾನು ಧರ್ಮಸ್ಥಳದ ಪರವಾಗಿ ಯಾವತ್ತೂ ಬರೆಯುವ ಬರೆಯುವ ಅವಶ್ಯಕತೆ ಇಲ್ಲ. ಯಾಕೆಂದರೆ ನಾನು ಯಾವತ್ತೂ ಸತ್ಯದ ಪರವಾಗಿ ಅಂತ ಹೇಳಿದರೆ ಅದು ಧರ್ಮಸ್ಥಳದ ಪರವಾಗಿ ಆಗಿರ್ತದೆ ಅನ್ನೋದು ಸತ್ಯ. ಹೀಗೆ ಧರ್ಮಸ್ಥಳದ ಪರವಾಗಿ ಬರೆಯುವಾಗ ತುಂಬ ಜನರಿಗೆ ಅನಿಸ್ತಾ ಇತ್ತು, ಈ ಪೇಮೆಂಟ್ ಆಯ್ತಾ ಅಂತ ಪರ್ಸ್ ಫೇಸ್ಬುಕ್ ಇದರಲ್ಲೂ ಸೋಷಿಯಲ್ ಮೀಡಿಯಾ ವಾಟ್ಸಪ್ಪಲ್ಲೂ ಕಳಿಸ್ತಾರೆ.
ಇನ್ನು ಕೆಲವರು ಫೋಟೋ ಎಲ್ಲ ನಾಲ್ಕೈದು ಜನ ಹತ್ತು ಜನದೆಲ್ಲ ಫೋಟೋ ಹಾಕಿ ಇವರು ಹೋರಾಟಗಾರರು ಅಂತ ಕೆಳಗಡೆ ಪೇಮೆಂಟ್ ಆಯಿತು ಪೇಮೆಂಟ್ ಆಯಿತು, ಹೊಟ್ಟೆ ಉರಿತದೆ, ಪೇಮೆಂಟ್ ಆಗಲಿಲ್ಲಲ್ಲ ಅದಕ್ಕೆ ಆಗಲ್ಲ, ಹೇಳುವಾಗ ಹೊಟ್ಟೆ ಉರಿತದೆ. ಯಾಕೆ ಈ ರೀತಿಯ ಮನೋಭಾವ ತುಂಬ ಜನ ನಂಬ್ತಾರೆ ಅಂತ ಹೇಳಿದರೆ, ಎಲ್ರಿಗೂ ಒಂದು ಆಸೆ ಇರ್ತದೆ, ಕೊಟ್ಟಿರ್ಬೋದಪ್ಪ ಅಂತ. ಎಲ್ಲಿವರೆಗೆ ಅಂತ ಹೇಳಿದ್ರೆ ಅದರಲ್ಲಿರೋ ಉಳಿದವರಿಗೆಲ್ಲ ಆಗಿದೆ, ಬಹುಶಃ ನನಗೊಬ್ಬನಿಗೆ ಆಗಿರಲಿಲ್ಲ ಅಂತ. ಯಾಕೆ ಹೇಳಿದ್ರೆ ಎಲ್ರಿಗೂ ಹಾಗೆ ಅವ್ರು ಕೊಡ್ಬೋದು ಅಂತ, ಜನರಿಗೂ ಹಾಗೆ, ಈಗ ನಮಗೆ ಹಾಗೆ ಭಾವನೆ ಇರುವಾಗ ಜ ಆದರೆ ಅಲ್ಲಿ ನಾಲ್ಕು ಜ ಅಲ್ಲಿದ್ದ ನಾಲ್ಕು ಜನರಿಗೂ ಸಿಗದಿದ್ರು ನಾಲ್ಕು ಜನರಿಗೆ ಅನ್ಸುದು ಉಳಿದ ಮೂವರಿಗೆ ಸಿಕ್ಕಿದೆ ಅಂತ. ಆದರೆ ಇಂತಹ ಮನೋ ಸ್ವಾರ್ಥ ಮ ಅಂದರೆ ಈ ಇಂತಹ ಮನೋಭಾವವನ್ನು ಅವರು ಕ್ಯಾಚ್ ಮಾಡ್ತಾರೆ. ಯಾರು? ನಮ್ಮ ಈ ಹೋರಾಟಗಾರರು. ನಮ್ಮ ಈ ವೈಫಲ್ಯ ಯಾಕೆ ಇಷ್ಟು ತಡವಾಗಿ ಸತ್ಯಕ್ಕೆ ಗೆಲುವು ಸಿಕ್ತು, ಈ ಮಾಧ್ಯಮಗಳು ಸಾಮಾಜಿಕ ಜಾಲತಾಣಗಳಿಂದ ಯಾವ ರೀತಿ ನಾವು ಮರುಳಾಗ್ತೇವೆ ಅನ್ನೋದನ್ನು ಈಗ ಹೇಳಲಿಕ್ಕೆ ಇದನ್ನೆಲ್ಲ ಹೇಳ್ತಾ ಇದ್ದೇನೆ. ಈ ನಮಗೆ ಮುಖ್ಯವಾಗಿ ನಮ್ಮ ಒಗ್ಗ ಏನು ಸಮಸ್ಯೆ ಏನು ಹೇಳು ಅಂತ ಹೇಳಿದ್ರೆ, ಒಂದು ಹಿಂದಿನ ಹಳೆಯ ಕಾಲದ ಕಥೆಗಳೆಲ್ಲ ಕೇಳಿದರೆ, ಒಂದು ಊರಿನಲ್ಲಿ ಜಮೀನ್ದಾರನ ಇದ್ದ, ಆ ಜಮೀನ್ದಾರ ಶೋಷಣೆ ಮಾಡ್ತಾ ಇದ್ದ, ಅವರಿಗೆ ಹೊಡಿತಾ ಇದ್ದ, ಹೆಣ್ಣು ಮಕ್ಕಳನ್ನು ಕರ್ಕೊಂಡು ಬಂದು ಹಾಳು ಮಾಡ್ತಾ ಇದ್ದ. ಈ ಮನಸ್ಥಿತಿಯ ಕಥೆಯನ್ನು ಹೇಳಿದ ತಕ್ಷಣ ನಂಬಿ ಬಿಡ್ತೇವೆ, ಯಾಕಂದ್ರೆ ಸಣ್ಣಂದೆಲ್ಲ ಕೇಳಿದಂಥ ಕತೆ. ಧರ್ಮಸ್ಥಳದ ಕುರಿತಾಗಿಯೂ ಅದೇ ಥರ ನರೇಟಿವ್ಗಳನ್ನು ಆ ಊರಿನಲ್ಲಿ ಅವರು ಆ ಕಡೆಗಳಲ್ಲಿ ತುಂಬ ನಡೀತಾ ಇತ್ತು. ಅಲ್ಲಿ ಜಾಗ ಏನು ಕಳ್ಕೊಂಡವರು ಕಳ್ಕೊಂಡವರು ಅಂತ ಇವರು ಹೇಳಿದ್ದಾರೆ, ಅದ್ರ ಬಗ್ಗೆ ಸ್ಪಷ್ಟವಾಗಿ ಏನಾಗಿದೆ ಅಂತ. ಹಿ ಹೊಟ್ಟೆ ಉರಿಯಲ್ಲಿ ಒಳ್ಳೆ ಹಣ ಇದೆ, ಧರ್ಮಸ್ಥಳದ ವೈಭವ ಇದೆ, ಹೊಟ್ಟೆ ಕುರುಬ ಮನಸ್ಸು ಎನ್ನುವಂಥದ್ದು ಮನುಷ್ಯನಲ್ಲಿ ಪ್ರತಿಯೊಬ್ಬನಲ್ಲಿ ಇರ್ದ ಇರ್ತದೆ. ಆದರೆ ಈ ಸಂಸ್ಕಾರಗಳಿಂದ ಅದನ್ನು ಕಡಿಮೆ ಮಾಡ್ತದೆ. ನಮ್ಮ ನೀತಿ, ಸಂಸ್ಕೃತಿ, ಸಂಸ್ಕಾರ, ನ್ಯಾಯ ಇದೆಲ್ಲ ಇದರಿಂದ ನಮ್ಮ ಸಂ ಅದು ನಮ್ಮಲ್ಲಿರುವಂಥ ಪರ ಒಂದು ಸ್ವಾರ್ಥವನ್ನು ಕಮ್ಮಿ ಮಾಡಿ ಒಳ್ಳೆಯ ಮನುಷ್ಯನಾಗಿ. ಆದರೆ ಈಗೀಗ ಕಮ್ಮಿ ಆಗ್ತಾ ಬಂದಿರೋದ್ರಿಂದ ಈ ಸ್ವಾರ್ಥದಿಂದಾಗಿ ಒಂದು ಆರೋಪವನ್ನು ಮಾಡಿದರು. ಆದರೆ ಅಲ್ಲಿ ಆದದ್ದು ಏನು ಹೇಳಿದರೆ, ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ ಅವರು ರಾಮನಂತಹ ವ್ಯಕ್ತಿತ್ವ, ಹರ್ಷೇಂದ್ರ ಅವರದ್ದು ಸ್ವಲ್ಪ ಲಕ್ಷ್ಮಣನಾಗೆ ಕೆಲಸ ಮಾಡಬೇಕಲ್ಲ, ಇಬ್ಬರು ಪಾಪ ಆದರೆ ಇಷ್ಟೊತ್ತಿಗೆ ಯಾರು ದೋಚಿಕೊಂಡು ಹೋಗ್ತಾ ಇದ್ದಾರೆ ಸಾಮ್ರಾಜ್ಯವನ್ನು, ಅಷ್ಟು ಒಳ್ಳೆಯ ಸಾಮ್ರಾಜ್ಯವನ್ನು ಕಟ್ಟಲಿಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ಹಾಗಾಗಿ ಆ ಲಕ್ಷ್ಮಣನಂತಿರುವಂತಹ ಹರ್ಷೇಂದ್ರರು ಲಕ್ಷ್ಮಣ ಏನು ಮಾಡಿದ ಹೇಳಿದರೆ, ಕೆಟ್ಟವರ ಕೆಲವ್ರದ್ದು ಮೂಗೆಲ್ಲ ಕಟ್ ಮಾಡಿದ್ದಾನೆ ಅಷ್ಟೇ, ಅದೊಂದು ಶಿಕ್ಷೆ ಅಂತ. ಇಲ್ಲೂ ಕೆಲವೊಂದು ಆ ರೀತಿಯಾಗಿ ಏನು ಬೇಡದಿದ್ದ ಕೆಲಸ ಮಾಡೋರಿಗೆ ಸ್ವಲ್ಪ ಬುದ್ಧಿ ಪಾಠಗಳನ್ನು ಕಲಿಸಿರ್ತಾರೆ. ಆ ಕತೆಗೂ ಈ ಕತೆಗೂ ಹೋಲಿಕೆ ಆಗ್ತದೆ. ಆದರೆ ಶ್ರೀರಾಮನನ್ನೇ ಬಿಡಲಿಲ್ಲ, ಹೆಂಡತಿಯನ್ನ ಕಾಡಿಗೆ ಅಟ್ಟಿದಂಥ ಆ ತ್ರೇತಾಯುಗದಲ್ಲಿ ಅಪವಾದಗಳು ಬಂತು. ಇನ್ನು ವೀರೇಂದ್ರ ಹೆಗ್ಡೆ ಈ ಕಲಿಕಾಲದಲ್ಲಿ ಇದು ಬರುವುದು ಸಹಜ. ಹಾಗಾಗಿ ಇದು ನಮ್ಮ ಮನಸ್ಸಿನಲ್ಲಿರುವಂಥ ಈ ಸೈಕಾಲಜಿ ಇದನ್ನೆಲ್ಲ ಅವರು ಅರ್ಥ ಮಾಡ್ಕೊಂಡಿದ್ದಾರೆ. ಮತ್ತೊಂದು ನಮಗೆ ನರೇಶನ್ ಹೇಗೆ ಬಿಲ್ಡಪ್ ಮಾಡ್ತಾರೆ ಅಂತ ಹೇಳಿದ್ರೆ, ನಾವು ನಂಬುವಂಥ ವಿಚಾರಗಳಿದ್ರೆ ಹೆಣ್ಣು ಮಕ್ಕಳು ಯಾರಾದರೂ ಹತ್ತರೆ ತುಂಬ ನಮಗೆ ಹೆದರಿಕೆ, ನೋವಾಗುವಂಥದ್ದು. ಈ ಕ್ಯಾರೆಕ್ಟ್ನಲ್ಲೂ ಅಷ್ಟೇ. ಮತ್ತೆ ನಮ್ಮಲ್ಲ ಒಂದು ಆ ಕಡೆ ನಮ್ಮ ಊರಿನಲ್ಲೆಲ್ಲ ಮಾತಿದೆ, ಪೊಂಜೋಲೆನ ಸುದ್ದಿ ಒಂಜಿ ಪೋಡ್ಚಿ ಮಾರೆ ಅಂತ. ಅಂದರೆ ಹುಡುಗಿಯರ ಸುದ್ದಿಗೊಂದು ಹೋಗಬೇಡ ಮಾರೆ, ನಮಗೆ ಸೊಸೈಟಿಯಲ್ಲಿ ಸಪೋರ್ಟ್ ಸಿಗುವುದಿಲ್ಲ, ನಾವು ಕಾಲೇಜಿಂದ ಹಿಡಿದು ಈವರೆಗೂ ಕೂಡ ಅಂತಹ ಮಾತುಗಳನ್ನು ಆಡ್ತೇವೆ. ಹಾಗಾಗಿ ಎದುರಾಳಿಗಳು ಉಪಯೋಗಿಸುವುದು ಅದೇ ಒಂದು ಯತ್ನವನ್ನು. ಅದರ ಜೊತೆ ಈ ಸೌಜನ್ಯ ಪ್ರಕರಣದಲ್ಲೂ ಕೂಡ ಆದದ್ದು ಅಷ್ಟೇ. ಸೌಜನ್ಯ ಹೆಣ್ಣು ಅತ್ಯಾಚಾರ ಆಗಿದೆ, ಆಯಿತು, ಯಾರು ಮಾತಾಡೋದಿಲ್ಲ. ಅದನ್ನು ಪೂರಾ ಉಲ್ಟಾ ತಗೊಂಡೋದ್ರು. ಉಲ್ಟಾ ತಗೊಂಡೋಗ್ಲಿಕ್ಕೆ ಅವರಿಗೆ ಕೆಪಾಸಿಟಿ ಹೇಗೆ ಬಂತು? ಒಂದು, ಇಲ್ಲಿ ನಮ್ಮ ಭಾರತದಲ್ಲಿ ನಂಬುವಂಥದ್ದು ಕೇಸರಿಗಳನ್ನು ಹೆಚ್ಚಾಗಿ ಯಾರು ಸ್ವಾಮೀಜಿಗಳು ಹಿಂದುತ್ವದವರು ಬಂದ ತಕ್ಷಣ ಹೋಗಿ ಕಾಲಿಗಡ್ಡ ಬೀಳ್ತೇವೆ. ಇಲ್ಲೂ ಕೂಡ ಹಿಂದುತ್ವ ಕೇಸರಿ ಶಾಲು ಹಾಕಿಕೊಂಡ ಒಂದು ದೊಡ್ಡ ವರ್ಗ ಇದನ್ನು ಮಾಡ್ತಾ ಇತ್ತು. ಅದರಲ್ಲಿ ಸಜ್ಜನರು ಕೆಲವರು ಗೊತ್ತಿಲ್ಲದೆ ಫಾಲೋ ಆಗಿದ್ದಾರೆ, ಕೆಲವು ಲೀಡರ್ಗಳು ಅದು ಗೊತ್ತಿದ್ದೇ ಇದು ಸುಳ್ಳು ಹೇಳುವಂಥ ಒಂದು ಪ್ರೊಪಗಾಂಡವನ್ನು ಹಬ್ಬಿಸಲಿಕ್ಕೆ ಅದನ್ನು ಕೆಟ್ಟದಾಗಿ ಬಳಸ್ಕೊಂಡ್ರು. ಹೆಣ್ಣು ಎಂದು ಹೇಳುವಾಗ ಹೇಗೆ ಯಾವ ರೀತಿ ಅಂತ ಹೇಳಿದರೆ, ಇಲ್ಲೊಂದು ಜ ಒಂದು ವೃದ್ಧೆ ವೃದ್ಧೆ ರೂಪದಲ್ಲಿ ಬಂದಾಗ ಯಾವತ್ತೂ ಕೂಡ ನಂಬ್ತಾರೆ, ಅವರು ಹೇಳಿದನ ಸೀನಿಯರ್ಗಳು ಹಿರಿಯರು ಅವರು ತಪ್ಪು ಹೇಳಲಿಕ್ಕಿಲ್ಲ, ಸುಳ್ಳು ಹೇಳಲಿಕ್ಕಿಲ್ಲ ಅಂತ. ನೀವು ಅನನ್ಯ ಭಟ್ ಪ್ರಕರಣದಲ್ಲಿ ಅದನ್ನು ಉಪಯೋಗ ಮಾಡಿದರು. ಅನನ್ಯ ಭಟ್ ಪ್ರಕರಣದಲ್ಲಿ ಒಬ್ಬಳು ಬುಚ್ಚುಬಾಯಿಯ ವೃದ್ಧೆ ಬಂದು ನನ್ನ ಮಗಳು ಕಳೆದು ಹೋಗಿದ್ದಾಳೆ ತಂದು ಕೊಡಿ ಹೇಳುವಾಗ ನನಗೂ ಹೊಟ್ಟೆ ಉರಿಯಿತು, ನನಗೂ ಎದೆ ಉರಿಯಿತು, ನನಗೆ ಗೊತ್ತಿದೆ ಇವರೆಲ್ಲ ಸುಳ್ಳು ಹೇಳುದು ಅಂತ. ಆದರೂ ಕೂಡ ಒಂದು ವೇಳೆ ಆಗಿರ್ಬೋದಾ, ಒಂದು ವೇಳೆ ಆಗಿದ್ರೆ ನನಗೆ ಆ ಪಾಪದ ಪಾಲು ತರ್ತದಲ್ಲ. ತುಂಬ ಸಮಯ ನಾವು ಕಾದ್ವಿ, ಅದಕ್ಕೋಸ್ಕರ ತುಂಬ ಗಿಳಿಯರು ಕೂಡ ಫೈಟ್ ಮಾಡಿದ್ರು. ನಾನು ಕೂಡ ನಮ್ಮ ತುಂಬ ಫ್ರೆಂಡ್ಗಳ ಹತ್ರ ಕಲೆಕ್ಟ್ ಮಾಡಿದಾಗ ಅಲ್ಲಿ ಕೆ ಎಮ್ ಸಿಯಲ್ಲಿ ಹುಡುಕಾಡುವಾಗ ಅಲ್ಲಿ ಆ ಥರದ ಯಾವುದೇ ಒಂದು ಹುಡುಗಿ ಕಲಿತಿರ್ ಕಲಿತಿರ್ಲಿಲ್ಲ. ಅದಾದಮೇಲೆ ದೇವರದಲ್ಲಿ ಕಮಲವಾಣಿ ಪತ್ರಿಕೆ ಅಂತ ಎರಡು ಸಾವಿರದ ಮೂರರಲ್ಲಿ ಪ್ರಕಟ ಆಯಿತು. ಅದರಲ್ಲಿ ನನಗೆ ಮಕ್ಕಳೇ ಇಲ್ಲ ಅಂತ ಹೇಳಿದರು. ಸೊ ಅದಾದಮೇಲೆ ನಾವು ಅವನ ಮೇಲೆ ಫೈರ್ ಮಾಡಿದ್ವಿ. ಹೇಗೆ ಹೇಳಿದರೆ, ಇದೊಂದು ರೀತಿಯಂತಹ ಮಾಯಾ ಸೀತೆ, ಈ ಹೆಣ್ಣು ಮಕ್ಕಳೆಲ್ಲ ಮಾಯಾ ಸೀತೆ. ಯಾಕೆ ಹೇಳಿದ್ರೆ ರಾಮ ನಾವೆಲ್ಲ ಅಯ್ಯೋ ಅಯ್ಯೋ ಸೀತೆ ಬಂದ್ಲು, ಸೀತೆಯನ್ನು ಕಡಿತಾನೆ ಅಂತ ವಿಚಲಿತರಾಗ್ತೇವೆ ನಾವು ಕೂಡ. ಅಯ್ಯೋ ಅವಳ ಮಗಳು ಕಳ್ಕೊಂಡಿದ್ದಾರೆ, ನಾವು ಏನು ಮಾಡು ಅಂತ ವಿಚಲಿತ ಆಗ್ತಾನೆ. ಆಗ ನಮಗೆ ಯಾರು ವಿಭೀಷಣ ಹೇಳ್ತಾನೆ, ಅವರಿಗೆ ಆಗ ರಾಮನಿಗೆ ವಿಭೀಷಣ ಹೇಳ್ತಾನೆ. ನಮಗೆ ಈಗ ವಿಭೀಷಣರು ಯಾರು ಅಂತ ಹೇಳಿದ್ರೆ ಯಾರು? ದಾಖಲೆಗಳನ್ನು ಕೊಡುವವರು, ದಾಖಲೆಗಳನ್ನು ಕೊಡುವವರು ವಿಭೀಷಣರು. ಸೊ ದಾಖಲೆಗಳನ್ನು ಕೊಟ್ಟಿದ್ದಾರೆ ಕೆಲವು ವಿಭೀಷಣರು, ಅವರು ಅಂದರೆ ಆ ಕಡೆಯವರು ಎಲ್ಲ ಕೊಟ್ಟಿದ್ದಾರೆ. ಸೊ ಆ ದಾಖಲೆಗಳಿಂದಾಗಿ ಈ ಮಾಯಾ ಸೀತೆಯ ಬಣ್ಣ ಬಯಲಾಯಿತು. ನಾವೆಲ್ಲ ಹೇಗೆ ಹೇಳಿದ್ರೆ ಜನಸಾಮಾನ್ಯರು ಮಾರೀಚ ಮಾಯಾ ಜಿಂಕೆಯ ಹಾಗೆ ಆ ಸುಳ್ಳುಗಳನ್ನು ನಾವು ನಂಬುದು. ಮಾಯಾ ಜಿಂಕೆ ತುಂಬ ಚೆನ್ನಾಗಿದೆ, ಓಡ್ತಾ ಇದೆ, ನನಗೆ ಬೇಕದು, ನಾವು ಅದರಲ್ಲಿ ನಾವು ಪರವಾಗಿದ್ದೇವೆ, ಅದರದ್ದು ನಮಗೆ ಬೇಕು ಅಂತೇಳಿ ಸೌಜನ್ಯ ಹೋರಾಟವನ್ನು ಅವರ ಸುಳ್ಳಿನ ಮಾಯಾ ಮಾಯಾದ ಕೋಟೆಯನ್ನು ನಾವು ನಂಬಿದ್ವಿ. ಯಾಕೆಂದ್ರೆ ನಮಗೆ ಪಕ್ಕನೆ ಕಾಣುವಾಗ ಚಂದ ಕಾಣ್ತದೆ, ಅದರಲ್ಲಿ ಒಳ್ಳೊಳ್ಳೆ ಪಾತ್ರಧಾರಿಗಳೆಲ್ಲ ಇದ್ದರು. ಸೊ ಅದು ಅದನ್ನು ಅವರು ಬಳಸ್ಕೊಂಡ್ರು. ಈ ರೀತಿಯಾಗಿ ಸುಳ್ಳು ಹೇಳುವಂಥ ವಿಚಾರಗಳನ್ನು ಬಳಸ್ಕೊಂಡ್ರು, ಒಟ್ಟಾದರು. ಮತ್ತು ನಮ್ಮಲ್ಲಿ ಆಗ ಅವರಿಗೆ ಸುಲಭ ಆಯಿತು ಇಂಥದ್ದನ್ನೆಲ್ಲ ಮಾಡಲಿಕ್ಕೆ. ಆಮೇಲೆ ಅವರಲ್ಲಿ ಒಗ್ಗಟ್ಟು ಜಾಸ್ತಿ, ನಮ್ಮಲ್ಲಿ ಬಿಕ್ಕಟ್ಟು ಜಾಸ್ತಿ. ಉದಲ್ ಉದಾಹರಣೆಯನ್ನು ಹೇಗೆ ಹೇಳಿದರೆ, ಉಡುಪಿ ಚಲೋ ಆಯಿತು. ಉಡುಪಿ ಚಲೋ ಆದರೆ ಅದರದ್ದು ಮಾಸ್ಟರ್ ಮೈಂಡ್ ಎಲ್ಲ ಗೊತ್ತಿರ್ಬೋದು, ಕಮ್ಯುನಿಸ್ಟ್ಗಳೇ ಅವರು. ಆಗ ದಲಿತರನ್ನು ಎತ್ತಿ ಕಟ್ಟಿದ್ರು. ಯಾಕೆಂದರೆ ಅವರು ಬ್ರಾಹ್ಮಣರು, ನಿಮ್ಮನ್ನೆಲ್ಲ ದೋಚಿದ್ರು, ಮಠಕ್ಕೆ ಹೋಗಿ ಅಂತ ಹೇಳಿದರು.
ಅದಾದಮೇಲೆ ಅಹಿಂದ ಬಂತು. ಅದಾದಮೇಲೆ ಕೆಲವೊಂದು ಮಾಂಸ, ನಾವು ದನದ ಮಾಂಸ ತಿಂತೇವೆ ಅಂತ ಇನ್ನು ಈ ಪಿ ಎಫ್ ಐ ಪ್ರೇರಿತ ಇವರೆಲ್ಲ ಸೇರ್ಕೊಂಡ್ರು ಅದರೊಳಗೆ, ಅದು ಹಿಂಬ ಪ್ರೊಟೆಕ್ಷನ್. ಅದಾದಮೇಲೆ ಮತಾಂತರಿಗಳದ್ದೊಂದು ಗ್ಯಾಂಗ್ ಇದೆ, ಕನ್ನಡ ನಾಡನ್ನು ಒಡಕು ತರುವಂಥ ಒಡನಾಟಿಗಳು, ಅವರು ಕೂಡ ಅದರಲ್ಲಿ ಭಾಗಿಯಾಗ್ತಾರೆ. ಅಂದರೆ ಹೀಗೆ ನಮಗೆ ಅದು ಯಾರು ಬ್ರಾಹ್ಮಣರದ್ದು ಮಠ ಅಂತೇವೆ, ನಮಗೇನು, ನಮಗೆ ಕೃಷ್ಣ ಇದ್ದರೆ ಸಾಕು, ನಮಸ್ಕಾರ ಮಾಡಲಿಕ್ಕೆ ಯಾರು ಬಂದರೆ ನಮಗೇನು ಅಂತ. ಆದರೆ ಈಗ ಅದೇ ಮನಸ್ಥಿತಿಯನ್ನು ಧರ್ಮಸ್ಥಳದಲ್ಲೂ, ಅದು ಯಾರು ಅಲ್ಪಸಂಖ್ಯಾತ ಜೈನರದ್ದು, ಅದನ್ನು ಹಾಕುವಾಗ ಕೆಲವರು, ನಾನು ಇದನ್ನು ನೋಡಿದೆ, ಅದರಲ್ಲಿ ಹಿಂದೂಗಳು ಕೂಡ ಸೇರಿದ್ದಾರೆ. ಹೌದೌದು, ಅದು ಹಿಂದೂಗಳದ್ದು, ಜೈನರಿಗೆ ಕೊಡುವುದು ಯಾಕೆ ಅಂತ ಹೇಳಿದರು. ಇನ್ನೊಬ್ಬ ಯಾರೋ ಇದರದ್ದು ಧರ್ಮಾಧಿಕಾರಿ ಯಾರಾಗ್ಬೋದು ಅಂತ ಹೇಳಿದ್ರೆ ಸಮೀರ್ ಆಗ್ಬೋದು ಅಂತ ಯಾರೋ ಒಬ್ಬ ಹಿಂದೂ ಆಗ್ತಾನೆ. ಥೂ, ನಾಚಿಕೆ ಕೆಟ್ಟವರು, ಎಷ್ಟು ಬೇಸರ. ಅಂದರೆ ಇಂತಹ ಮನಸ್ಥಿತಿ. ಧರ್ಮಕ್ಷೇತ್ರ ಯಾಕೆ ಅವರು ದಾಳಿ ಮಾಡ್ತಾರೆ? ಯಾವ ಏನು ಉಡುಪಿ ಧರ್ಮಸ್ಥಳ ಅಂತಲ್ಲ, ಶಬರಿಮಲೆ ಎಲ್ಲಿ ಹೋದರೂ ಅದರ ಲೀಸ್ಟ್ಗಳನ್ನು ಇವ್ರು ಕೊಡ್ತಾರೆ, ತಿರುಪತಿಯಿಂದ ಹಿಡಿದು. ಯಾಕೆ ಹೇಳಿದರೆ ಒಂದು ದ ಒಂದು ಧರ್ಮ, ಈ ಸಂಸ್ಕೃತಿಯನ್ನು, ನಮ್ಮ ಸಂಸ್ಕಾರವನ್ನು ಹಾಳು ಮಾಡಿದರೆ ಇಡೀ ದೇಶವನ್ನೇ ಹಾಳು ಮಾಡ್ಬೋದು. ಅದನ್ನು ಅವರು ಚೆನ್ನಾಗಿ ತಿಳ್ಕೊಂಡಿದ್ದಾರೆ, ನಮ್ಮ ಹಿಂದುತ್ವವನ್ನೇ ಹಾಳು ಮಾಡ್ಬೋದು ಅಂತ. ಯಾಕೆ ಹೇಳಿದರೆ ಇವತ್ತು ಆ ವಿಡಿಯೋ ಬಂದ ತಕ್ಷಣ, ಕಾಲ್ಪನಿಕ ವಿಡಿಯೋ ಬಂದ ತಕ್ಷಣ ನಾನು ಫೇಸ್ಬುಕ್ನಲ್ಲಿ ನನ್ನ ಫಾಲೋವರ್ಸ್ಗಳಿಗೆ ಉತ್ತರ ಕೊಡುವುದು ಕೊಡ್ಲಿಕ್ಕೆ ಕಷ್ಟ, ನನ್ನ ಮನೆಯಲ್ಲಿ ನನ್ನ ತಾಯಿಗೆ, ನನ್ನ ಹೆಂಡತಿಗೆ, ಮಕ್ಕಳಿಗೂ ಉತ್ತರ ಕೊಡಬೇಕಾಗ್ತದೆ. ಯಾಕಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಆ ಕಾಲ್ಪನಿಕ ವಿಡಿಯೋ ನೋಡುವಾಗ ಯಾರಿಗೂ ಅದು ಅನಿಸ್ತದೆ, ನನ್ನ ಗಂಡನಿಗೂ ಪೇಮೆಂಟ್ ಆಗಿರಬೇಕಾ, ಅದಕ್ಕೆ ಅವನು ಫಾಲೋ ವರದಿ ಮಾಡ್ತಾನೆ ಅಂತ ಸಂಶಯ ಬರುವಷ್ಟು ಮಟ್ಟಿಗೆ ಈ ಸುಳ್ಳುಗಳು ವಿಜೃಂಭಿಸ್ತಾ ಇರ್ತದೆ ಅಂತ. ತುಂಬ ಅಂದರೆ ಇದಕ್ಕೆ ಇದು ಇದನ್ನೆಲ್ಲ ನಾವು ಮೀರಿ ಹೋರಾಡಬೇಕಾದ್ರೆ ನಾವು ಮೊದಲಿಗೆ ಒಂದು ಓಪನ್ ಆಗಿ, ಏನು ಓಪನ್ ಮೈಂಡೆಡ್ ಆಗಿ ಇದನ್ನು, ಈ ಪ್ರಕರಣವನ್ನು ನಾವು ಪ್ರತಿಯೊಂದು ಸರಿಯೂ ಕೂಡ ಆಲೋಚನೆ ಮಾಡಬೇಕು. ನಾವು ಈ ಒಡಕನ್ನು ಬಿಡಬೇಕು, ಒಗ್ಗಟ್ಟಿನಿಂದ ಬದುಕಬೇಕು. ಯಾಕಂದರೆ ಇವತ್ತು ಉಡುಪಿ, ನಾಳೆ ಧರ್ಮಸ್ಥಳ, ನಾಳೆ ನಮ್ಮ ಮನೆ, ಹೀಗೆ ಅದು ಮುಂದುವರಿತಾ ಹೋಗ್ತದೆ ದಾಳಿ. ಯಾಕಂದರೆ ಇದರ ಹಿಂದೆ ನಾನು ಸ್ಪಷ್ಟವಾಗಿ ಅಧ್ಯಯನ ಮಾಡಿದಾಗ ತಿಳಿದುಕೊಂಡು ಬಂದದ್ದು ಏನು ಹೇಳಿದರೆ, ಎಲ್ಲ ಅಲ್ಲ ಏನು ಎಲ್ಲ ಕಮ್ಯುನಿಸ್ಟು ಏನು ಮನಸ್ಸಿನ ಸಿ ಎಮ್ನ ಅದೊಂದು ಟಿಪ್ಪು ಪ್ರೀತಿಯ ಪಾತ್ರದ ಅಂತ ಸಲಹಾ ಮಂಡಳಿಯ ಒಂದು ವರ್ಗ ಇದಕ್ಕೆಲ್ಲ ಸ್ಕೆಚ್ ಪ್ಲ್ಯಾನ್ ಎಲ್ಲ ಹಾಕ್ತಾ ಇದ್ರಂಥದ್ದು. ಎಲ್ಲಿ ಹೇಗೆ ಹೊಡಿಬೇಕು, ಯಾರನ್ನು ಹೊಡಿಬೇಕು, ಅವರ ಕಥೆಯಲ್ಲಿ ಪ್ರತಿಯೊಂದು. ನಮ್ಮ ಕಾಂತಾರ ಫಿಲ್ಮ್ ಮಾಡಿದಾಗ ಅವರು ಎರಡು ವರ್ಷ ಮುಂಚೆ ಕತೆ ಸ್ಕ್ರಿಪ್ಟು ಯಾವಾಗ ಎದ್ದಿ ಯಾವಾಗ ಶೂಟ್ ಆಗಬೇಕು, ಯಾವಾಗ ಯಾವ ಕತೆ ಕ್ಲೈಮ್ಯಾಕ್ಸ್ ತೆಗಿಬೇಕು ಅಂತ ಒಂದು ವರ್ಷ ಮೊದಲೇ ಅವ್ರು ರೆಡಿ ಮಾಡಿರ್ತಾರಂತೆ. ಈ ಬುರುಡೆ ಪ್ರಕರಣ ಆಗುವ ಮುಂಚೆ ಇದು ರಿಹರ್ಸಲ್ ಆಗಿ ಇದು ನೆಕ್ಸ್ಟ್ ಎಷ್ಟು ಇದರಲ್ಲಿ ಎಪಿಸೋಡ್ಗಳು ಬರಬೇಕು, ಯಾರೆಲ್ಲ ದಂತಕಥೆಗಳು ಬರಬೇಕು ಎಂಬುದನ್ನು ಇದಾದಮೇಲೆ ಏನು ಫೈನಲ್ ಇದರಲ್ಲಿ ಕ್ಲೈಮ್ಯಾಕ್ಸ್ನಲ್ಲಿ ಯಾರೆಲ್ಲ ಬಂದು ಈ ಧರ್ಮಸ್ಥಳದ ಮೇಲೆ ದಾಳಿ ಮಾಡಬೇಕು ಅನ್ನೋದೆಲ್ಲ ಸ್ಕೆಚ್ ರೆಡಿ ಆಗಿತ್ತು, ಗಿಳಿಯಾರಿಗೆ ಗೊತ್ತಿದೆ. ಆದರೆ ಏನು ಮಾಡೋದು, ಕೆಲವೊಮ್ಮೆ ಆಟ ಚೆನ್ನಾಗಿಲ್ದಿದ್ರೆ ಲಾಸ್ಟಿಗೆ ದೊಡ್ಡ ವೇಷ ಬರುವಾಗ ಜನವೇ ಇರುವುದಿಲ್ಲ. ಈಗ ಹಾಗೆ ಆಯಿತು, ಅವರಿಗೆ ಈಗ ಡಿಮಾಂಡೇ ಇಲ್ಲ. ಈಗ ದೊಡ್ಡ ವೇಷ ಇವತ್ತು ಏನೋ ನಿನ್ನೆ ಏನೋ ಬಂದಿದೆ, ಮಹಿಷಾಸುರ ಪ್ರವೇಶ ಆಗಿದೆ ನಮ್ಮ ಭಾಷೆಯಲ್ಲಿ, ಮಹಿಷಾಸುರ ಪ್ರವೇಶ ಆಗಿದೆ. ಆದರೆ ಅವು ಆ ಮಹಿಷಾಸುರಂದು ಈಗ ದೇವರು ದೇವಿ ವಧೆಯನ್ನು ಮಾಡುವಂಥ ಕಾಲ ಖಂಡಿತ ಕಾಣ್ತಾ ಇದೆ. ನಮಗೆ ಮಹಿಷಾಸುರ ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ಈ ರಕ್ಕಸರು ಎಲ್ಲ ಬೇಗ ಒಗ್ಗಟ್ಟಾಗೋದು ಜಾಸ್ತಿ. ಯಾಕೆ ಹೇಳಿದ್ರೆ ಅವ್ರಿಗೆ ಪೆಟ್ಟು ತಿಂದಿರ್ತಾರೆ ದೇವತೆಗಳಿಂದ. ಹಾಗೆ ಮಹಿಷಾಸುರ ನಾನು ಯಕ್ಷಗಾನ ನೋಡುವಾಗ ಒಬ್ಬೊಬ್ಬರ ರಕ್ಕಸರು ನಾನಾ ವೇಷ ಹಾಕೊಂಡು ಬರ್ತಾರೆ, ನಾನಿದ್ದೇನೆ ನಾನಿದ್ದೇನೆ ದೇವಸ್ಥಾನಕ್ಕೆ, ಸಾರಿ ದೇವ ಇಲ್ಲಿಗೆ ದಾಳಿ ಮಾಡುವ ದೇವಲೋಕಕ್ಕೆ ಅಂತ, ಇಲ್ಲಿ ದೇವಸ್ಥಾನಕ್ಕೆ ಅಷ್ಟೇ ಅವು ದಾಳಿ ಮಾಡುವಾಗ ಈಗ ನನಗನ್ಸುದು, ಈಗಿನ ಕಾಲದಲ್ಲಿ ಯಾರಪ್ಪ ರಾಕ್ಷಸರು? ಸಮೀರ ದೊಡ್ಡ ರಾಕ್ಷಸ ಒಬ್ಬ ಬಂದ ಇಲ್ಲಿ ಸೇರ್ಕೊಂಡ. ಏನು ಕ ನಾನು ಯಾಕೆ ನನಗೆ ನಾನು ಯಾರನ್ನು ವೈಯಕ್ತಿಕವಾಗಿ ಟೀಕೆ ಮಾಡಲಿಕ್ಕೆ ದೇವರಾಣೆ ಇಷ್ಟ ಇಲ್ಲ, ಆದರೆ ಅವು ಅಷ್ಟು ಸಮಾಜವನ್ನು ಅಷ್ಟು ಫೇಕ್ ಒಳ್ಳೆಯ ಮನಸ್ಸುಗಳನ್ನು ಹಾಳು ಮಾಡಿಬಿಟ್ಟಿದ್ದಾನೆ. ಸುಳ್ಳು ಸುಳ್ಳು ನರೇಶನ್. ಅನನ್ಯ ಭಟ್ ಹೇಳುವಾಗ್ಲಂತೂ ಈಗ ಮತ್ತೊಂದು ಸರಿ, ಆವಾಗ ಸ್ವಲ್ಪ ಡೌಟ್ ಇತ್ತು, ಈಗ ನೋಡುವಾಗಂತೂ ಅಯ್ಯೋ ಹಸಿ ಹಸಿ ಸುಳ್ಳ ನೀನು ಅಂತ ನನಗನ್ನಿಸ್ತಾ ಇದೆ. ಅಷ್ಟು ಫೇಕ್ ನರೇಟಿವ್ಗಳಿಂದ ಎಷ್ಟು ಒಳ್ಳೆಯ ಮನಸ್ಸುಗಳನ್ನು ಹಾಳು ಮಾಡಿದ್ದಾನೆ ಹೇಳಿದರೆ ಅವನನ್ನು ರಾಕ್ಷಸ ಇಲ್ಲ, ಅದಕ್ಕಿಂತ ಕೆಟ್ಟ ಶಬ್ದ ಯಾವುದಾದ್ರೂ ಹೇಳ್ಬೋದು, ಅದು ನೀವು ಬಳಸ್ಕೊಳ್ಳಿ, ಯಾರಾದರೂ ಬಳಸ್ಕೊಳ್ಳೋರು. ನನಗೆ ಅಂದರೆ ಅಂತಹ ಒಂದು ಕೆಟ್ಟ ವಿಡಿಯೋಗಳನ್ನು ಮಾಡಿದಂಥ ಅವರೆಲ್ಲ ಒಟ್ಟು ಅಷ್ಟೊತ್ತಿಗೆ ಇನ್ನೊಬ್ಬ ಯಾರೋ ಒಬ್ಬ ಬರ್ತಾನೆ ತೆಲುಗಿನಲ್ಲಿ ನೆಕ್ ರಾಚುಡ ರಾಡಡ ಅಂತ ನನಗೆ ಬರಲ್ಲ ಅದು. ಅಲ್ಲಿ ತೆಲುಗಿನಲ್ಲಿ ಅಷ್ಟು ಕೂಡ ಅಸ್ಥಿ ಪಂಜರಗಳು, ಫೇಕ್ ನರೇಟಿವ್ಗಳು ಮೀಡಿಯಾಗಳಲ್ಲಿ. ಇನ್ನೊಬ್ಬ ಯಾರೋ ಬರ್ತಾನೆ ಯೂಟ್ಯೂಬರ್, ಮತ್ತು ಅವ್ರದ್ದು ನೋಡಿ ನೆಟ್ವರ್ಕ್ ಇದೆ ಇಡೀ ನ್ಯಾಷನಲ್ ಎಲ್ಲ ಕಡೆ ಅವರು ಹೇಳಿದ್ದೇ ಆಟ. ಕೆಟ್ಟವರು ಬೇಗ ಒಗ್ಗಟ್ಟಾಗ್ತಾರೆ ಅಂತ ಹೇಳುವುದಕ್ಕೆ ಅದೊಂದು ಉದಾಹರಣೆ. ನಾವೆಲ್ಲ ಒಗ್ಗಟ್ಟಾಗ್ಲಿಕ್ಕೆ ಬಂದು ಕೂತಿದ್ದೇವೆ, ಬಂದು ಇವ್ರ ಹತ್ರ ನೀವೇ ಅಲ್ವಾ ವಿಡಿಯೋದಲ್ಲಿ ನೋಡಿದ್ದು, ಫೇಸ್ಬುಕ್ಕಲ್ಲಿ ಅಂತ ಮಾತಾಡ್ಕೊಂಡು ನಾವು ಪರಿಚಯ ಮಾಡ್ಕೊಳ್ತಾ ಇದ್ದೇವೆ. ಅಲ್ಲ ಹೇಳಿದ್ದು, ನೀವು ಎಮ್ ಸಿ ಮಾಡೋರು ಯಾರು ಅಂತ ಹೇಳಿದ್ರೆ ಗೊತ್ತಿಲ್ಲ ಮಾರ್ರೆ. ಅಂದರೆ ನಾವು ಈಗ ಒಗ್ಗಟ್ಟಾಗ್ತಾ ಇದ್ದೇವೆ, ಒಳ್ಳೆಯವರು ನಿಧಾನಕ್ಕೆ ಒಗ್ಗಟ್ಟಾಗೋದು, ಅವರು ಬೇಗ ಒಗ್ಗಟ್ಟಾಗ್ತಾರೆ. ಯಾಕಂದ್ರೆ ಮೋಟಿವ್ ಇದೆ, ಹಾಳು ಮಾಡಬೇಕು, ನಾವು ಅದನ್ನು ತಿನ್ನಬೇಕು ಅಂತ. ನಮಗೇನಿಲ್ಲ, ನಮಗೆ ಒಳ್ಳೇದಾದರೆ ಒಳ್ಳೇದು, ನನಗೂ ಆದರೆ ಒಳ್ಳೇದು ಅಂತ ಅಷ್ಟೇ. ಇಡೀ ಲೋಕಕ್ಕೆ ಒಳ್ಳೇದಾದರೆ ಒಳ್ಳೇದೆನ್ನುವಂಥ ಮನೋಭಾವದಿಂದ ನಾವು ಬರುವುದರಿಂದ ನಮಗೆ ಸ್ವಾರ್ಥಗಳು ಕಮ್ಮಿ ಇರೋದ್ರಿಂದ ನಾವಿಲ್ಲಿ ಒಗ್ಗಟ್ಟಾಗಿದ್ದು. ಇಷ್ಟು ಇಷ್ಟು ಇಲ್ಲೆಲ್ಲ ಸ್ಟೇಜಲ್ಲಿ ಬಂದು ಕೂತು ಭಾಷಣ ಮಾಡೋರು ಯಾರಿಲ್ಲ, ಅಂದರೆ ಭಾಷಣ ಮಾಡಲಿಕ್ಕೆ ಗೊತ್ತಿದ್ದವ್ರು ಯಾರಿಲ್ಲ. ಭಾಷಣದಿಂದ ಒಳ್ಳೆ ಇನ್ಸ್ಪೈರ್ ಆಗಿ ಎಷ್ಟೋ ಜನ ಒಳ್ಳೆಯವರಾಗಿದ್ದು ನಾವು ನೋಡಿದ್ರೆ ಎದುರುಗಡೆ ಕೂತವರಿದ್ದಾರೆ ಮಹನೀಯರುಗಳು. ಅದು ನಮಗೆ ಯಾರು ಮಾತಾಡಲಿಕ್ಕೆ ಬರುವುದಿಲ್ಲ. ಇವತ್ತು ಅನಿವಾರ್ಯವಾಗಿ ನೆನಪು ಮಾಡಿಕೊಂಡು ಮಾತಾಡ್ತಾ ಇದ್ದೆ. ನನಗೆ ಕೊಟ್ಟ ವಿಷಯ ಬೇರೆ, ನಾನು ಮಾತಾಡಿದ್ದು ಬೇರೆ. ಆದರೆ ನರೇಟಿವ್ ಮಾತ್ರ ಹೌದು. ಯಾಕಂದ್ರೆ ನಾನು ಭಾಷಣಕಾರ ಅಲ್ಲ. ನನಗೆ ಆದ ನೋವುಗಳು, ಈ ಏನು ಇಲ್ಲಿ ಆದಂಥ ಸಮಸ್ಯೆಗಳು ಯಾಕೆ ಹೇಳಿದರೆ, ಸುಪ್ರೀಂ ಕೋ ಹೈಕೋರ್ಟ್ನಲ್ಲಿ ಒಂದು ವಿಷಯ ಹೇಳ್ತದೆ, ನಾವು ಯಾವುದ್ರಲ್ಲಿ ತಪ್ಪಿದ್ದೇವೆ ಅಂತ ನರೇಟ್ ಮಾಡಲಿಕ್ಕೆ, ಅಥವಾ ನಾವು ಯಾವುದರಲ್ಲಿ ತಪ್ಪಿದ್ದೇವೆ ಹೇಳಿದರೆ, ಸಂತೋಷ್ ರಾವ್ ಅವ ಅತ್ಯಾಚಾರಿ ಅನ್ನುವುದಕ್ಕೆ ಬೇಕಾದಷ್ಟು ದಾಖಲೆಗಳಿವೆ. ಸಿ ಬಿ ಐ ಕೋರ್ಟ್ ಮೊನ್ನೆ ಒಂದು ಹೇಳಿತ್ತು, ಯಾಕೆ ಸಿ ಬಿ ಐ ಹೇಳಿತ್ತು ಏನು ಹೇಳಿದರೆ, ಅವನ ಇದರಲ್ಲಿ ಗುಪ್ತಾಂಗದಲ್ಲಿ ಗಾಯವಾಗಿರುವುದರ ಬಗ್ಗೆ ಅವನು ಹೇಳಲಿಲ್ಲ, ಅವನ ಡಿ ಎನ್ ಎ ಪುರುವಾಗಿದೆ ಬಟ್ಟೆಯಲ್ಲಿ ತಗೊಂಡೋದದ್ದು. ಇಷ್ಟೆಲ್ಲ ದಾಖಲೆಗಳಿದ್ರು ಅದು ಏನೋ ಎರರ್ಗಳಾಗಿದೆ ಪೊಲೀಸು, ಅದು ಎಲ್ಲ ಕಡೆ ಒಂದು ಪೊಲೀಸ್ ಸ್ಟೇಷನ್ ಅಂತ ಹೇಳಿದರೆ ಎಲ್ಲ ಕಂಪ್ಲೀಟ್ ಮಾಡುವಂಥದ್ದು ಕೆಪಾಸಿಟಿ ಯಾರ ಹತ್ರ ಇರುವುದಿಲ್ಲ, ಅಷ್ಟು ಕೇಸುಗಳಿರ್ತದೆ. ಹಾಗಾಗಿ ಇದು ಇಷ್ಟೆಲ್ಲವೂ ಇವರೆಲ್ಲ ಸೇರಿಕೊಂಡು ಮಾಡಿದಂಥ ಈ ಫೇಕ್ ನರೇಟಿವ್ಗಳಿಂದಾಗಿ ಒಂದು ಹಂತದಲ್ಲಿ ಅವರಿಗೆ ಜಯ ಸಿಕ್ಕಿತು. ಯಾಕಂದರೆ ನಮ್ಮ ವೀಕ್ನೆಸ್ಗಳಿಂದಾಗಿ. ಮುಂದಿನ ದಾರಿ ಏನಾಗಬೇಕು ಹೇಳಿದರೆ ಸೌಜನ್ಯ ಪ್ರಕರಣಕ್ಕೆ ಒಂದು ಇತ್ಯರ್ಥವನ್ನು ಹಾಡುವಂಥದ್ದು. ಅದರಿಂದಾಗಿ ಈ ಎಲ್ಲ ಫೇಕ್ ನರೇಟಿವ್ಗಳು, ನಮ್ಮ ಇದು ಹೋರಾಟಗಳು ಖಂಡಿತ ಸಂಪೂರ್ಣವಾಗಿ ನಿಲ್ತದೆ. ಅದಾದಮೇಲೆ ಇಂತಹ ಒಂದು ಒಳ್ಳೆಯ ಇದು ಕ್ಯಾ ಇದು ಪಕ್ಕನೆ ಮುಗಿಯುವಂಥದ್ದಲ್ಲ, ಒಂಥರ ಕ್ಯಾನ್ಸರ್ ಇದ್ದಾಗೆ. ಕ್ಯಾನ್ಸರ್ ಅಂತೆಲ್ಲ ಹೇಳ್ಬಾರ್ದು, ಕೊರೋನಾ ಕೊರೋನಾ ಒಳ್ಳೆ ಶಬ್ದ ಯಾಕೆ ಹೇಳಿದ್ರೆ ಅದು ಮೂರನೇ ಅಲೆ, ನಾಲ್ಕನೇ ಅಲೆ, ಐದನೇ ಅಲೆ ಅಂತ ಬರ್ತದಲ್ಲ, ಇದು ಕೂಡ ಅಷ್ಟೇ. ಒಂದನೇ ಅಲೆ ಮುಗ್ದಿತ್ತು, ಯಾವಾಗ ಆರಂಭದಲ್ಲಿ ಮುಗ್ದಿತ್ತು, ಟೈಮ್ ಆಯ್ತಾ? ಒಂದನೇ ಅಲೆ ಆರಂಭದಲ್ಲಿ ಮುಗ್ದಿತ್ತು, ಎರಡನೇ ಅಲೆ ಬಂತು, ಮೂರನೇ ಅಲೆ ಬಂತು, ಇನ್ನೂ ಬರ್ತಾ ಇದೆ, ನಾವು ಕಾಯಬೇಕು. ಆಮೇಲೆ ಅದನ್ನು ನೆಗ್ಲೆಕ್ಟ್ ಮಾಡಬೇಕು. ಜನ ಈಗ ನೋಡಿ ಕೊರೋನಾ ಅಂದ್ರೆ ಯಾರು ಹೆದರುವುದಿಲ್ಲ. ಇನ್ನು ಮುಂದೊಂದಿನ ಕೂಡ ಈ ಸೌಜನ್ಯ, ಸಾರಿ ಸಾರಿ ನಾನು ತಪ್ಪಿ ಸೌಜನ್ಯ ಹೋರಾಟ ಅಂತ ಹೇಳ್ತೇನೆ, ಸಂತೋಷ್ ರಾವ್ ಪರ ಹೋರಾಟಗಾರರು ಫೇಕ್ ನರೇಟಿವ್ಸ್ಗಳು ನಮ್ಮ ತಲೆಯಲ್ಲಿ ಹೇಗೆ ತುಂಬಿದ್ದಾರೆ ಅಂತ ಹೇಳಿದ್ರೆ, ಅವರು ಬಳಸುವ ಕೆಡ್ಡ ಹೇಗಿರ್ತದೆ ಹೇಳಿದ್ರೆ, ಯಾರೋ ಒಬ್ರು ಸಮೀರ್ ಬಂದ್ರೆ, ಏ ನೀನು ಮುಸ್ಲಿಮರಲ್ಲಿ ಆಗಿದ್ದಂಥ ಅತ್ಯಾಚಾರಗಳನ್ನು ಹೇಳು ಅಂತ ಹೇಳಿದ ತಕ್ಷಣ ನಾವು ಅಲ್ಲಿ ಗುಂಡಿಗೆ ಬಿದ್ದಾಯ್ತು. ಅಂದ್ರೆ ಈ ಅತ್ಯಾಚಾರವನ್ನು ನಾವು ಒಪ್ಕೊಂಡಿದ್ದೇವೆ, ನೀವು ಹೋಗಿ ಮುಸ್ಲಿಮರಲ್ಲಿ ಹೇಳು, ನಾವು ಹಿಂದೂಗಳದ್ದು ಹೇಳ್ತೇವೆ ಅಂತಲ್ಲ. ಅಲ್ಲ, ಮುಸ್ಲಿಮರಲ್ಲಿದ್ದು ಹೇಳುವುದಲ್ಲ, ಎಲ್ಲ ಅತ್ಯಾಚಾರಗಳನ್ನು ನಾವು ವಿರೋಧಿಸಬೇಕು. ಯಾವುದೇ ಅತ್ಯಾಚಾರ, ಹೆಣ್ಣಿನ ಮೇಲಾಗುವಂಥ ಅತ್ಯಾಚಾರ ಖಂಡನೀಯ, ಅದನ್ನು ನಾವು ವಿರೋಧಿಸಬೇಕು.